ಚಾರು ಗೊತ್ತಾಯ್ತಲ್ಲ. ಹ್ಮ್.
ಕಾರ್ಯಕ್ರಮ ಅಥವಾ ಉತ್ತರ ಕ್ರಿಯಾದಿ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಕಾರ್ಯಕ್ರಮ ಮಾಡುವಷ್ಟು ಮಾಡಿ ಅಡುಗೆ ಎಲ್ಲ ಮಾಡ್ತಾರೆ.
ಹ್ಞೂ
ಇಲ್ಲೆಲ್ಲ ವ್ಯವಸ್ಥೆ ಇದ್ದು ಅಡುಗೆ ಕೋಣೆ, ಶೌಚಾಲಯ ಎಲ್ಲವೂ ಇದೆ.
ಹ್ಞೂ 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 ಹ್ಞೂ
ಇಲ್ಲಿ ಈಚೆಗೆ ಈ ಹಾಲುಗಳಲ್ಲಿ ವ್ಯವಸ್ಥೆ ಇದ್ದು ಸಾಧಾರಣ ಒಂದು ಇನ್ನೂರು ಜನಕ್ಕೆ ಬಹಳ ಆರಾಮದಾಯಕವಾಗಿ ಯಾವುದೇ ಕಾರ್ಯಕ್ರಮ ಮಾಡಿಸಲಾಗುತ್ತೆ.
ಹ್ಞೂ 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 ಕಾರ್ಯ ಮಾಡ್ಬೋದು. ಹ್ಞೂ
ಇಲ್ಲಿ ಆಯ್ತು ಉಪನಯನಾದಿ ಮದುವೆ, ಕೆಲವು ಮದುವೆದು ಆಯಿತು, ಉಪನಯನ, ನಾಮಕರಣಾದಿ ಎಲ್ಲ ಆಯಿತು.
ಹ್ಞೂ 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 ಧರ್ಮಾರಣ್ಯಂ ಗುರುಗಳೇ ಸೂ ಸೂಚಿಸಿದ ಹೆಸರು.
ಆದರೆ ಹೆಚ್ಚಾಗಿ ಗುರುಗಳೇ ಸೂಚಿಸಿದ ಹೆಸರು ಅಂಗಸಂಸ್ಥೆ, ಮಠದ ಅಂಗಸಂಸ್ಥೆ.
ಅದು ಸರಿ.
ಹಾಗಾಗಿ ಇದರ ನಡೆಸಲೇ ಅದು ಇನ್ನೊಂದು ಭಾಗಲ್ಲಿ ಅಲ್ಲಿ ಸಪ್ತರ್ಷಿ ವನವದಿ, ರಾಶಿ ವನವದಿ ಇದ್ದು, ಮತ್ತೊಂದು ನಾಗರಕಟ್ಟೆ ಇದೆ.
ಇದರ ಆವರಣದ ಇನ್ನೊಂದು ಭಾಗ ಇನ್ನೊಂದು ಭಾಗದಲ್ಲಿ ಎಂತ ಇದ್ದು? ಹ್ಞೂ ಹ್ಞೂ ನಾಗನಕಟ್ಟೆದ್ದು. ಓಹೋ.
ಇದು ಹೇಳಿದರೆ ಊರವರಿಗೆ ಇಲ್ಲಿ ಪರಿಸರಲ್ಲಿ ನಾಗಂಗೆ ಇದೆಲ್ಲ ಮಾಡಿ ಹಪ್ಪಾಗ ಕಾಡು ಕಡಿದು ಹೋಪಾಗ ನಾಗನ ಸಾನ್ನಿಧ್ಯ ಒಂದು ರಜ್ಜೆ ಕೈ ಹಾಕಿದಂಗೆ ಆಗುತ್ತಲ್ಲ.
ಹ್ಞೂ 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 ಅಪ್ಪ ಅಪ್ಪ ಅಪ್ಪು ಅಪ್ಪು
ಅಲ್ಲಿ ಅವಕ್ಕೊಂದು ಕ್ಷೇ ನಾಗಂಗೊಂದು ಒಂದು ವ್ಯವಸ್ಥೆ ಮಾಡಕ್ಕೆ ಊರವರ ಅಭಿಪ್ರಾಯ ಹೇಳಿದ್ರೆ.
ವ್ಯವಸ್ಥೆ ಮಾಡಕ್ಕೆ ಹಾಂ ಹಾಂ ಹ್ಞೂ
ಮತ್ತೆ ಊರವಕ್ಕೆ ಎಂತ ಅಂತ ಹೇಳಿದ್ರೆ ಅಲ್ಲಿ ಅವರ ಮನೇಲಿ ಆಗಾಗ ಕಾಂಬದು ಎಲ್ಲ ಬಂತು.
ಹಾಂ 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 ಹಾಂ
ಅಟ್ಟಪಕ್ಕ ಇಲ್ಲಿ ಗುರುಗಳ ಅಪ್ಪಣೆ ಪ್ರಕಾರ ತಗೊಂಡು ಇಲ್ಲಿ ಊರವರು ಸೇರಿ ಅವರೇ ಖರ್ಚುದೇ ಅವೇ ಮಾಡಿ ನಾಗನ ಕಟ್ಟೆ ಎಲ್ಲ ಕಟ್ಟಿದ್ದವು.
ಹ್ಞೂ ಹ್ಞೂ ಓಹೋ ಹೋ.
ಅದಕ್ಕೆ ವರ್ಷ ಪ್ರತಿ ಎರಡು ಸರ್ತಿ ಹಿಂಗ ತಂಬಿಲ ಕೊಡ್ತು.
ತಂಬಿಲ ಹೌದು. ಹ್ಞೂ
ಒಂದು ಈಗ ಫೆಬ್ರವರಿ ನಾಡ್ದು ವರ್ಷ ವಾರ್ಷಿಕೋತ್ಸವ ಆಳಿ ಲೆಕ್ಕ ನಾಗನ ಕಟ್ಟೆ ಕಟ್ಟಿಸಿದ ವಾರ್ಷಿಕೋತ್ಸವ ತಂಬಿಲ, ಮತ್ತು ನಾಗರ ಪಂಚಮಿಗೆ ಒಂದು ತಂಬಿಲ, ಹಾಗೆ ವರ್ಷಕ್ಕೆ ಎರಡು ಬಾರಿ ತಂಬಿಲ ಅಲ್ಲಿ ನಡೀತದೆ.
ಹ್ಞೂ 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 ಆಗ್ತಾಯಿದ್ದು ಸಾರ್ವಜನಿಕರು ಸೇರಿ ಅಪ್ಪ ಅದು.
ಸಾರ್ವಜನಿಕ ಊರವರು ಸೇರಿ ಮಾಡೋದು ಹಾಗೆ.
ಹಾಂ ಹಾಂ. ಸೊ ಅಂಬ ಈಗ ಧರ್ಮಾರ ಧರ್ಮಾರಣ್ಯಲ್ಲಿ ವಿಶಾಲ ವ್ಯಾಪ್ತಿ ಸಾರ್ವಜನಿಕರು ಸಹಿತ ಒಳಗೊಂಡಂಗಾತು ಒಳಗ.
ಪಾಪ ಪಾಪ ಸಾರ್ವಜನಿಕರು ಹೆಚ್ಚಾಗಿ ಬಡವರೇ ಇಪ್ಪದು.
ಹಾಂ ಹಾಂ
ಮತ್ತು ಇಗಳ ಇಲ್ಲಿ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷ ಹತ್ತಿರ ಹತ್ತಿರ ಆಗ್ತಿದ್ದು ಶುರು ಮಾಡಿ ಈಗ ನೋಡಿ ಇಷ್ಟೆಲ್ಲ ಆಯ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ವ್ಯವಸ್ಥೆ ಮಾಡಲಿಪ್ಪದು ಈ ಗೋಪಾಲಕೃಷ್ಣ ಭಟ್ರು ಅವರ ಸಂಚಾಲಕ.
ಹಾಂ ಹಾಂ ಹಾಂ.
ಬನ್ನಿ ಮಾವ, ಇಲ್ಲಿ ಒಂದೇ ಬರಬೇಕು.
ನಾನು ಗೋಪಾಲಕೃಷ್ಣ ಭಟ್ ಅಂತೇಳಿ ಧರ್ಮಾರಣ್ಯದ ಸಂಚಾಲಕ. ಸಾರ್ವಜನಿಕರ ಗಮನಕ್ಕೆ ಈ ವಿಷಯವನ್ನು ಹೇಳುವುದು ಅತಿ ಅವಶ್ಯ ಅಂತೇಳಿ ಕಾಣ್ತದೆ. ಪ್ರಾಯಶಃ ಅರಂಬೂರಿನ ಸರಳಿಕುಂಜದ ಈ ಪ್ರದೇಶ ಸುಬ್ಬಮ್ಮನವರ ಆಡಳಿತಕ್ಕೆ ಸೇರಿದ ಸ್ಥಳ. ಸುಮಾರು ಒಂಬತ್ತು ಎಕರೆ ಪ್ರದೇಶ ಇರುವಲ್ಲಿ ಅದನ್ನು ಅವರ ಮನವೊಲಿಸಿ ಅವರಲ್ಲಿ ಬೇಡಿ ಹತ್ತು ಜನ ಸಾರ್ವಜನಿಕರಿಗೆ ಉಪ ಉಪಯೋಗಕ್ಕೆ ಇದು ಬರಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಅವರಲ್ಲಿ ಮಾತನಾಡಿದಾಗ ಒಂದು ಎಕರೆ ಹದಿನಾಲ್ಕು ಸೆನ್ಸಿನಷ್ಟು ಸ್ಥಳವನ್ನು ಅವರು ಸಂತೋಷದಿಂದ ಸಹೃದಯದಿಂದ ಅವರು ಶ್ರೀಮಠಕ್ಕೆ, ರಾಮಚಂದ್ರಾಪುರ ಮಠಕ್ಕೆ ಅದನ್ನು ದಾನಪತ್ರ ಮಾಡಿಕೊಟ್ಟರು. ಅದರ ಮುಂದೆ ಅದರ ಕೆಲಸ ಕಾರ್ಯಗಳನ್ನು ನೆರವೇರಿಸುವಂಥ ಜವಾಬ್ದಾರಿ ನಮ್ಮ ಮೇಲೆ ಬಿತ್ತು. ಆ ಹೊಣೆಯನ್ನು ಹೊತ್ತು ಅದಕ್ಕೊಂದು ಸಮಿತಿಯನ್ನು ಮಾಡಿತ್ತು. ಆಗ ಕೃಷ್ಣಕಾಮತರನ್ನು ಅಧ್ಯಕ್ಷರನ್ನಾಗಿಯೂ, ದಿವಾಕರ ಮಾಸ್ಟರನ್ನು ಕಾರ್ಯದರ್ಶಿಯನ್ನಾಗಿ, ಕೈಂತಾಜಯ ಗಣಪತಿ ಭಟ್ರು ಮತ್ತು ಡಾಕ್ಟರ್ ಹರಿಪ್ರಕಾಶ್ ಇವರನ್ನು ಕೋಶಾಧಿಕಾರಿಯಾಗಿ ನೇಮಕ ಮಾಡಿಕೊಂಡು ಕೆಲಸ ಕಾರ್ಯಕ್ಕೆ ಪ್ರಾರಂಭಗೊಂಡಿತು. ಪ್ರಾರಂಭಗೊಂಡಲ್ಲಿಂದ ಒಂದು ವಿಶೇಷವಾದಂಥ ದೇವತಾ ಸಾನ್ನಿಧ್ಯ ಬೇಕು ಎಂದು ಶ್ರೀ ಗುರುಗಳಲ್ಲಿ ಬೇಡಿಕೊಂಡ ಪ್ರಕಾರ ಈ ಸ್ಥಳದ ಸಾನ್ನಿಧ್ಯಕ್ಕಾಗಿ ಮಹಾಗಣಪತಿಗೆ ಒಂದು ಸಂಕಲ್ಪ ಮಾಡಿ ಹನ್ನೆರಡು ಗಣಪತಿ ಹವನವನ್ನು ಮಾಡೋದಂತೆ. ಏಳೆಂಟು ಗಣಪತಿ ಹವನಗಳು ನಡೆದಾಗಲೇ ಭಕ್ತಾದಿಗಳ ಸಾರ್ವಜನಿಕರ ಅಭೀಷ್ಟವನ್ನು ಪೂರೈಸುವಂಥ ಪುಣ್ಯಕ್ಷೇತ್ರ ಆಗಿ ಪರಿವರ್ತನೆಗೊಂಡಿತು. ಇದರ ಮೂಲಕ ಭಕ್ತಾದಿಗಳ ಕಷ್ಟವನ್ನು, ಐದು ಮಕ್ಕಳಿಲ್ಲದವರಿಗೆ ಮಕ್ಕಳಾಗೋದು, ಮದುವೆ ಆಗದವರಿಗೆ ಮದುವೆ ಆಗೋದು, ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಬಂದಂಥವರಿಗೆ ಅವರಿಗೆ ಸೂಕ್ತ ವಿಶೇಷವಾದಂಥ ನವಗ್ರಹದ ಸ್ಥಾಪನೆಯನ್ನು ಮಾಡಿ ಅದಕ್ಕೆ ಬಿಂಬ ಪ್ರತಿಷ್ಠಾಪನೆಯನ್ನು ಗುರುಗಳ ಒಪ್ಪಿಗೆಯಂತೆ ಮಾಡಿತು. ಇದಕ್ಕೆ ಬೆಳಗಿನ ಹೊತ್ತು ಐದೂವರೆ ಗಂಟೆಯ ಸಮಯದಲ್ಲಿ ಪ್ರದಕ್ಷಿಣೆ ಬರುವುದರಿಂದ ಜ್ಞಾನ ವೃದ್ಧಿಯಾಗಿ ಮಕ್ಕಳಿಗೆ ಒಳ್ಳೆ ಅಂಕ ಸಿಕ್ಕುವಾಗೂ ಆಗ್ತದೆ, ಆರೋಗ್ಯಕ್ಕೂ ಪ್ರಾಣವಾಯುವಿನ ಬಿಡುಗಡೆ ಆಗುವಂಥ ಪ್ರದೇಶ. ಹಾಗೆ ಪ್ರಕೃತಿಯನ್ನು ಆರಾಧನೆ ಮಾಡಬೇಕು ಅಂತ ಹೇಳುವಂಥ ದೃಷ್ಟಿಯಿಂದಲೇ ನವಗ್ರಹದ ಸ್ಥಾಪನೆ ಮಾಡಿ ಆಯಿತು. ಹಾಗೆ ಇಪ್ಪತ್ತೇಳು ನಕ್ಷತ್ರಗಳಿಗೆ ಸಂಬಂಧಪಟ್ಟ, ಅಂದರೆ ನಮ್ಮ ಆಚಾರ ವಿಚಾರ ಸಂಸ್ಕಾರಗಳು ಮುಂದಿನ ಜನತೆಗೆ ಬರಬೇಕು ಮತ್ತು ಆ ಮರಗಳನ್ನು ಪ್ರೀತಿಸಬೇಕು, ಅದನ್ನು ಕಡಿಬಾರದು ಎನ್ನುವ ಕಾರಣದಿಂದ ನವಗ್ರಹದ ಜೊತೆಯಲ್ಲಿ ಇಪ್ಪತ್ತೇಳು ನಕ್ಷತ್ರ ಗಿಡ, ಹನ್ನೆರಡು ರಾಶಿಗೆ ಸಂಬಂಧಪಟ್ಟ ಹನ್ನೆರಡು ಮರಗಳು, ಹಾಗೆ ಸಪ್ತಋಷಿಗೆ ಏಳು, ಪಂಚವಟಿಗೆ ಐದು, ಹೀಗೆ ಬೇರೆ ಬೇರೆ ವಿಧಾನದಿಂದ ಇರುವಂಥ ಎಲ್ಲ ಗಿಡ ಮರಗಳನ್ನು ಔಷಧೋಪಚಾರಗಳಿಗೆ ಪ್ರಯೋಜನ ಆಗುವಂಥ, ರೋಗ ರುಜಿನಗಳು ಗುಣ ಆಗುವಂಥ ಔಷಧಿಗಳು. ಹಾಗಾಗಿ ಇಲ್ಲಿ ಪ್ರಕೃತಿಯಲ್ಲಿ ದೇವರನ್ನು ಆರಾಧನೆ ಮಾಡುವಂಥ ಪದ್ಧತಿ. ಜೊತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆ ಜೊತೆಯಲ್ಲಿ ಸಾರ್ವಜನಿಕರಿಗಾಗಿ ಭಜನೆಯನ್ನು, ದೇವತಾ ಆರಾಧನೆಯನ್ನು ಮಾಡುವುದಕ್ಕೆ ಹೋಮ ಹವನ ಯಜ್ಞ ಯಾಗಾದಿಗಳನ್ನು ಬೇಕಷ್ಟು ಮಾಡ್ತಾರೆ, ಆ ಅಭ್ಯಾಸ ಇದ್ದವರು ಮಾಡ್ತಾರೆ. ಸಾಮಾನ್ಯ ಜನರಿಗೆ ಅವರಿಗೆ ದೇವರನ್ನು ಕಾಣುವುದಕ್ಕೆ ಕಲಿಯುಗದಲ್ಲಿ ಭಜನೆಯೇ ಶ್ರೇಷ್ಠವಾದ್ದು. ಆ ಭಜನೆಯ ಮೂಲಕ ಆರಾಧನೆ ಮಾಡಿದ ಭಕ್ತಾದಿಗಳ ಪ್ರಾರ್ಥನೆಯನ್ನು ಪೂರ್ಣ ಈಡೇರಿಸಿಕೊಡುವಂತಹ ಗಣಪತಿಯ ಅನುಗ್ರಹದಿಂದ, ಪ್ರೀತಿ ವಿಶ್ವಾಸದಿಂದ, ಯಾವುದೇ ಜಾತಿ ಮತ ಪಂಥಗಳ ಭೇದ ಭಾವ ಇಲ್ಲದೆ ಬಹಳ ದೀರ್ಘ ಸಮಯದಿಂದ ಹತ್ತಾರು ವರ್ಷಗಳಿಂದ ಭಕ್ತಾದಿಗಳು ಇವತ್ತು ವಾರಕ್ಕೊಂದು ಸಲ ಬಂದು ಭಜನೆಯನ್ನು ಮಾಡ್ತಾರೆ. ವಾರ್ಷಿಕವಾದಂಥ ಎಲ್ಲ ಪೂಜಾ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭೇದ ಭಾವಗಳಿಲ್ಲದೆ ಭಾಗವಹಿಸುವುದು ನಮಗೆಲ್ಲ ಸಂತೋಷ ತರುವ ವಿಚಾರ. ಎಲ್ಲರ ಮೇಲೂ ಭಗವಂತನ ಅನುಗ್ರಹ ಇರಲಿ. ಶ್ರೀ ಗುರುಗಣಪತಿಯ ಅನುಗ್ರಹದೊಂದಿಗೆ ಎಲ್ಲರ ಕಷ್ಟವನ್ನು ನಿಗಾ ನಿರ್ವಹಿಸುವಂತಾಗಲಿ, ಎಲ್ರಿಗೂ ಒಳಿತಾಗಲಿ, ಶುಭ ಆಗಲಿ.
ಧರ್ಮಾರಣ್ಯದ ಈ ಕಟ್ಟಡದ ಸಮೀಪದಲ್ಲೇ ಇದ್ದೇವೆ. ಇಷ್ಟು ಜಾಗವನ್ನು ರಾಶಿವನ ಅಂತೇಳಿ ಅವರು ಗುರುತಿಸಿದ್ದಾರೆ. ಯಾಕೆ ರಾಶಿವನ ಅಂತ ಹೇಳ್ತಾರೆ ಹೇಳುವುದನ್ನು ಅವರೀಗ ಹೇಳ್ತಾರೆ. ಇಲ್ಲಿ ಪ್ರತಿ ರಾಶಿಗೆ ಸಂಬಂಧಪಟ್ಟಂತಹ ಗಿಡಗಳನ್ನು ನಟ್ಟಿದ್ದಾರೆ,
ಹೌದು, ಅದು ದೊಡ್ಡ ವೃಕ್ಷಗಳಾಗಿ ಬೆಳೆದಿದೆ ಈಗ.
ವೃಕ್ಷಗಳಾಗಿ ಬೆಳೆದಿದೆ.
ಹನ್ನೆರಡು ಹನ್ನೆರಡು ರಾಶಿಗಳು.
ಸೊ ನಮ್ಮ ಎಲ್ಲ ಆಚರಣೆ ಆಚರಣೆಯನ್ನು ರಿಲೇಟ್ ಮಾಡುವಂತಹ ಒಂದು ವಿಜುವಲ್ ಅನ್ನು ನಮಗೆ ಬೇಕಿದ್ದರೆ ನಾವು ಇಲ್ಲಿಗೆ ಬರಬೇಕು. ಇಲ್ಲೇ ಇದ್ದರೆ ನಮ್ಮ ತತ್ವಗಳೇನು, ನಮ್ಮ ಚಿಂತನೆಗಳೇನು ಎನ್ನುವುದನ್ನು ಬಹಳ ಕ್ಷಿಪ್ರಗತಿಯಲ್ಲಿ ನಮ್ಮ ಕಾರ್ಯಕ್ರಮಗಳ ಆಚರಣೆಗಳಲ್ಲಿ ನಡೀತದೆ. ಅದರ ನೇರ ಒಂದು ಅನುಭವ ನಮಗೆ ಅದು ಬೋಧ ಆಗಬೇಕು ಅಥವಾ ನಮಗೆ ತಿಳುವಳಿಕೆಗೆ ಬರಬೇಕಿದ್ರೆ ಇಂತಹ ಈ ನಕ್ಷತ್ರವನ ಈ ಪ್ರದೇಶಗಳಿಗೆ ಈ ಧರ್ಮಾರಣ್ಯಕ್ಕೆ ಬಂದರೆ ನಿಮಗೆ ಅನೇಕ ಮಾಹಿತಿಗಳನ್ನು ನಿಮ್ಮ ಒಳಗಣ್ಣಿಗೆ ಅದನ್ನು ಆಳವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ.
ಈಗ ಇಷ್ಟೆಲ್ಲ ವ್ಯವಸ್ಥೆ ಆಯಕರ್ ಇಲ್ಲಿದ್ದ ಕಾಡು ಹೇಳಿದ್ರೆ ಬರೀ ಕಾಡು ಮತ್ತು ಮುರಕಲ್ಲು ಇದ್ದ ಈಗ ಬರೀ ಮುರಕಲ್ಲು ಗುಡ್ಡೆ ಕಾಡುದೇ ಇತ್ತು.
ಹ್ಮ್ ಹ್ಮ್ ಹ್ಮ್
ಅದರ ಸಮತಟ್ಟು ಮಾಡಿ ಇದ್ದ ಕಾ ಬೇಡದ ವೃಕ್ಷಗಳೆಲ್ಲ ತೆಗೆದು ಬೇಕಪ್ಪ ಒಳ್ಳೆ ಅಮೂಲ್ಯ ವೃಕ್ಷಗಳ ನೆಟ್ಟು ಬೆಳೆಸಿ ಇದು ನೆಟ್ಟು ಬೆಳೆಸಿ ಸಾಂಕಿ ದೊಡ್ಡ ಮಾಡಿದ್ದು ನಮ್ಮ ಗೋಪಾಲಕೃಷ್ಣ.
ನಮಸ್ಕಾರ. ಹಾಗೆ ಇಲ್ಲಿನ ಒಂದು ಮೇಲುಸ್ತುವಾರಿಲಿ ನಿಂಗಳ ಒಂದು ನೇತೃತ್ವದಲ್ಲಿ ಇಲ್ಲಿ ನಡೀತಾ ಇಪ್ಪದು ನಮ್ಮ ಇವರು ಹೇಳಿದರು, ಅಂಬಗ ಕುಮಾರಸ್ವಾಮಿ ತೆಕ್ಕುಂಜಿಯವರು ಹೇಳಿದರು.
ಕುಮಾರಸ್ವಾಮಿ
ನಿಂಗ ನಿಂಗಳ ಇದರಲ್ಲಿ ಮಾತುಗಳಲ್ಲಿ ಕೇಳಿ ಹಂಗೆ ಈಗ ರಜೆ ಇಂಟ್ರೆಸ್ಟ್ ಜಾಸ್ತಿ ಹಿಂಗೆಲ್ಲ ಇದು ನಡೀತಾ ಇದ್ದು.
ಎರಡು ಸಾವಿರದ ನಾಲ್ಕರಲ್ಲಿ ಸುಬ್ಬಮ್ಮ ಹೇಳಿ ಅವರ ಹತ್ರ ಮಾತಾಡಿ ಈ ಜಾಗೆಯ ಮಠಕ್ಕೆ ಕೊಡುಗೆ ಕೊಟ್ಟದ್ದು.
ಅಪ್ಪು
ಒಂದು ಎಕರೆ ಹದಿನಾಲ್ಕು ಸೆನ್ಸ್ ಜಾಗೆಯ ದಾನಪತ್ರ ಮಾಡಿ ಅದರ ಕೊಟ್ಟಿದ್ದಾರೆ ದಾಖಲೆಯ ಪ್ರಕಾರ. ಹಾಗೆ ಮಠಕ್ಕೆ ಬಂದು ಒಂದು ನಾಲ್ಕು ವರ್ಷ ಯಾವುದೇ ಕ್ರಿಯೆ ಇಲ್ಲದೆ ಬಾಕಿಯಾಗಿತ್ತು, ಕೆಲಸ ಮಾಡಲಿ ಸಾಧ್ಯ ಆಗ್ತಿಲ್ಲ. ಆಗ ಒಲೆಯಲ್ಲಿ ಕಾರ್ಯದರ್ಶಿಯಾಗಿತ್ತು. ಮತ್ತು ಇದರ ಗುರುಗಳ ಭೇಟಿಯಾಗಿ ಇದರ ಆಗಲೇಬೇಕು, ಇದರ ಮಾಡಲೇಬೇಕು, ಅರಟದು ಕೆಲಸ ಉಪಯುಕ್ತ ಆಗ್ತಾ ಹಂಗೆ ಇದರ ಮಾಡೋಕ್ಕೆ ಒಳ್ಳೆ ಹಾಗೆ ಅದಕ್ಕೆ ಎರಡು ಉದ್ದೇಶ ಮಾಡಿಕೊಂಡು, ಒಂದು ಧರ್ಮದ ಬೆಳವಣಿಗೆ ಅಪ್ಪದು, ಅದರೊಟ್ಟಿಗೆ ಅರಣ್ಯದ ಬೆಳವಣಿಗೆ ಬೇಕು, ಪ್ರಕೃತಿಯ ಇಲ್ಲಿ ದೇವರುಗಳೇ ಆರಾಧನೆ ಮಾಡೋದು, ಸಾರ್ವಜನಿಕರಿಗೆ ಭಾರಿ ಮಡಿವಂತಿಗೆಯೂ ಇಲ್ಲ, ಸುಲಭವಾಗಿ ಸಿಕ್ಕುವ ಹಂಗೆ ದೇವರ. ಹಾಗೆ ಅಲ್ಲಿ ನವಗ್ರಹದ ಗಿಡುಗಳ ನೆಟ್ಟು ಇದು ಈಗ ಒಂಬತ್ತು ಗಿಡುಗ ನವಗ್ರಹಕ್ಕೆ ಸಂಬಂಧಪಟ್ಟದ್ದು. ಅದರ ಆಗ್ನೇಯ ಭಾಗ ಸ್ವಲ್ಪ ಮಟ್ಟಿಗೆ ವಾಸ್ತುವಿಗೆ ಸರಿಯಾಗಿ ಹಾಗೆ ಅದರ ಬೇಕಾದ ಗಿಡಗಳ ಬೇರೆ ಬೇರೆ ಜಾಗದಿಂದ ಹೌದಾ. ಆ ಗಿಡು ಖದಿರ, ಖದಿರದ್ದು ವಿಟ್ಲಂದ ಕುಂಬೆತೀವನ ಶಿವರಾಮ ಭಟ್ರದ್ದು ಒಂದು ಒಂದೂವರೆ ಇಂಚಿನ ಗಿಡ ಅದು. ಇದರ ಇಡೀ ಬದುಕು ಸುಮಾರು. ಹಾಗೆ ಶತಪ್ರಯತ್ನ ಅಂದ್ರೆ ಇಂದು ಸುಮಾರು ನಲವತ್ತು ಫೀಟ್ ಎತ್ತರಕ್ಕೆ ಬೆಳೆದು ಶಿವರಾಮ ಭಟ್ರು ಸಂತೃಪ್ತಿಯಿಂದ ಬಂದು ಬಂದು ನೋಡಿ ಒಂದು ಸೊಂಟ ಕೈ ಮಡಗಿ ಹಿಂಗೆ ನೋಡ್ತಾ ಇದ್ದಾರೆ. ಹಾಗೆ ಪ್ರಕೃತಿಯ ಆರಾಧನೆ ಇದಕ್ಕೆ ಧಾರ್ಮಿಕವಾಗಿ ಒಂದು ಹಿನ್ನೆಲೆ ಆದರೆ ವೈಜ್ಞಾನಿಕವಾಗಿ ಇನ್ನೊಂದು. ಇದರಲ್ಲಿ ಬಪ್ಪಂಥ ಪ್ರಾಣವಾಯುವಿನ ಬಿಡುಗಡೆ ಮಾಡುವಂಥ ಈಗ ಅಶ್ವತ್ಥವ ಹತ್ತಿಯ ಇದೆಲ್ಲ ಅವನ ಜೀವನದ ಮೇಲೆ ಅದು ಕೆಲಸ ಮಾಡುವಂಥದ್ದು. ಹೋಮದ ಹತ್ರ ಕೂಕೋದು ಅದುವೇ. ಹಾಗೆ ಹೋಮದ ಹತ್ರ ಕೂದು ಖರ್ಚು ಮಾಡಲೇ ದುಡ್ಡಿಲ್ಲದವಂಗೆ ಏನೂ ದುಡ್ಡಿಲ್ಲದೆ ಇಲ್ಲಿ ಆ ಕೆಲಸ ಆಗುತ್ತೆ, ಆ ದೋಷ ಇಪ್ಪದ ಪರಿಹಾರ ಮಾಡಿಕೊಂಡ್ರೆ ಸಾಧ್ಯ. ಇದಕ್ಕೆ ಯಾವುದೇ ಚಾರ್ಜ್ ತಕ್ಕ ಕ್ರಮ ಇಲ್ಲ. ವರ್ಷಕ್ಕೊಂದ್ಸತಿ ಗುರುಗಳ ಒಪ್ಪಿಗೆ ಪ್ರಕಾರ ಪ್ರತಿಷ್ಠೆ ಹೇಳಿ ಮಾಡಿದ್ದಿಲ್ಲ, ನಮಗೆ ಯಾವ ಪ್ರತಿಷ್ಠೆಯೂ ಇಲ್ಲ, ಹಂಗೆ ಅದಕ್ಕೂ ಪ್ರತಿಷ್ಠೆ ಇಲ್ಲ. ಪ್ರತಿಷ್ಠೆ ಮಾಡಿದರೆ ನಿತ್ಯ ಪೂಜೆ ಆಯ್ತು, ನಿತ್ಯ ಪುರೋಹಿತರ ಅದರೊಟ್ಟಿಗೆ ಇರಬೇಕು, ಪುರೋಹಿತರಿಗೆ ಒಂದು ಸಂಸಾರ ಇದ್ದು ಅದರ ಸಾಂಕಕ್ಕೂ ಆ ವ್ಯವಸ್ಥೆಗೆ ಇಲ್ಲಿ ಸಾಕಾಗಲಿ ಅದರ ಬೇಡಾಳಿ ಮಾಡಿ ಇದರ ಸಾರ್ವಜನಿಕ ಲೋಕಾರ್ಪಣೆಯಲ್ಲಿ ಇದರ ಮಾಡಿದ್ದು. ಹಾಗೆ ಅದು ಗಣೇಶ ಪಂಚಾಯತನ ಹೇಳಿ ನಮ್ಮಲ್ಲಿ ಅದು ಸಂಪುಟ ಪೂಜೆ ಮಾಡುವಂಥದ್ದು.
ಅದೊಂದು ಅದರ ವಿಶೇಷತೆ.
ಸಂಪುಟದಲ್ಲಿ ಶಂಕರಾಚಾರ್ಯ ಹೇಳಿ ಈ ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ ಇದರ ನಾಲ್ಕು ವಿಭಾಗವು ಇಡೀ ಭಾರತವನ್ನು ಮಾಡಿ ಮಧ್ಯಪ್ರದೇಶ ಅಲ್ಲಿ ಅದರ ನಡು, ಆ ನಡುವಲ್ಲಿ ಶಿವನಾದಲ್ಲಿ ಮಡುಗು, ಸಂಪುಟಲ್ಲಿ ಮಡುಗುವಲ್ಲ ಇಲ್ಲಿ ಗಣಪತಿಯ ಮಡುಗು, ಎಡಲ್ಲಿ ಈಶಾನ್ಯ ಭಾಗಲ್ಲಿ ವಿಷ್ಣು ಇದು, ಇದು ಅಶ್ವತ್ಥ, ಬಿಲ್ವ ಆಗ್ನೇಯ ಭಾಗ ಅಲ್ಲಿ ಸರಿ ಉಲ್ಟ ಅಲ್ಲಿ ಅಲ್ಲಿ ಶಿವ, ಹಾಗೆ ಕರವೀರ ಅದು ಸೂರ್ಯಂಗೆ, ಅಂಬಿಕಾ ಇದು ದುರ್ಗೆ, ಹಿಂಗೆ ಮಧ್ಯದಲ್ಲಿ ಕದಿರ ಗಣಪತಿಯ ಮಧ್ಯದಲ್ಲಿ ಮಾಡಿ ಗಣೇಶ ಪಂಚಾಯತನ ಅಲ್ಲಿ ಆ ವಿಶೇಷ ಪೂಜೆ.
ಹ್ಮ್. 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 ಹ್ಮ್.
ಅದು ವರ್ಷಕ್ಕೊಂದ್ಸತಿ ಆ ಪೂಜೆ ಮಾಡೋದು ಮಾಡ್ತಾರೆ.
ಮಾಡ್ತಲ್ಲ
ನಾಗರಾಜ ಭಕ್ತ ಕರ್ಕೊಂಡು ಬಂದು ವಿಶೇಷವಾದಂಥ ಪೂಜೆಯನ್ನು ಮಾಡ್ತಾರೆ. ವಾರ್ಷಿಕವಾಗಿ ಇದಕ್ಕೆಲ್ಲದಕ್ಕೂ ಜನ ಸೇರಿದು ಅದರ ಪೂಜೆ ಮಾಡುವ ಪದ್ಧತಿ ಇದ್ದು.
ಹ್ಮ್.
ಮತ್ತು ಇನ್ನು ನವಗ್ರಹ ಹವನ ಅಲ್ಲಿ ಆಯಿತು.
ಹ್ಮ್ ಹ್ಮ್.
ನಮಗೊಂದು ಆರಾಧನೆಗೆ ಧಾರ್ಮಿಕ ಹೇಳುವಾಗ ಅದಕ್ಕೊಂದು ಸಾನ್ನಿಧ್ಯಕ್ಕೆ ಬೇಕಾದಲ್ಲಿ ಗುರುಗಳ ಹತ್ರ ನೇರ ಕೇಳಿದೆ.
ಹ್ಮ್.
ಹಾಗೆ ಇಲ್ಲಿ ಏನಾದರೂ ಒಂದು ದೇವರ ಸೌತಡ್ಕದ ಗಣಪತಿ ಹಾಗೆ ಏನಾದ್ರು ಒಂದು ಗಣಪತಿಯ ಕೂರ್ಸಲಾಕ ಸಾನ್ನಿಧ್ಯ ಇದ್ದೊಳ್ಳಿ ನೋಡಕ್ಕೂ ಹೇಳಿದರು.
ಹ್ಮ್.
ಬಂದ ದಿನವೇ ಇಲ್ಲಿ ಸಂಕಲ್ಪ ಮಾಡಿತ್ತು. ಒಂದು ವರ್ಷಕ್ಕೆ ಹನ್ನೆರಡು ಗಣಪತಿಯನ್ನು ಮಾಡ್ತಿ ಇಲ್ಲಿ ಸಾನ್ನಿಧ್ಯ ಆಯ್ತು, ಜಾಗೆಯಲ್ಲಿ ಸಾನ್ನಿಧ್ಯ ಇರುತ್ತೆ. ಅದು ಏಳೆಂಟು ಅಪ್ಪಗಳೇ ಪ್ರಾರ್ಥನೆ ಮಾಡುವಾಗ ಎಲ್ಲರ ಫಲಸಿದ್ಧಿ ಆಯ್ತು.
ಹ್ಮ್.
ಹಾಗೆ ಅದು ಸಾನ್ನಿಧ್ಯ ಅದರಷ್ಟಕ್ಕೆ ಆಯ್ತು.
ಹ್ಮ್ ಹ್ಮ್.
ತಂತ್ರಿಗಳ ತೆಕ್ಕೊಂಡು ಒಂದು ಸಾನ್ನಿಧ್ಯ ಅಲ್ಲ, ಸಂಕಲ್ಪಲ್ಲೇ ಸಾನ್ನಿಧ್ಯ ಆಯಿತು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಭಕ್ತಾದಿಗಳ ನಂಬಿಕೊಂಡು ಪ್ರಾರ್ಥನೆ ಮಾಡಿದವಕ್ಕೆ ಪೂರ್ಣ ಫಲಸಿದ್ಧಿ ಆಯಿತು.
ಹ್ಮ್.
ಹಾಗೆ ಒಟ್ಟಿಗೆ ಈ ಗೆಡುಗಳು ತುಂಬ ನಡ್ಕೊಳ್ಳಿ ಹೇಳುವಂಥ ಆಶೆ ಇತ್ತು, ಇನ್ನದು ಪೂರ್ತಿ ಮಾಡಿಕೊಂಬಲ್ಲ ಆಯ್ದಿಲ್ಲ ಅಲ್ಲಿ.
ಹ್ಮ್ ಹ್ಮ್.
ಆ, ಸಂವತ್ಸರಕ್ಕೆ ಅರವತ್ತು ಗೆಡುಗ ಹಾಕೊಳ್ಳಿತ್ತು. ಈ ಬೇರಿಗಾರಲ್ಲಿ ಇಡೀ ಅದರ ನಡ್ಕೊಳ್ಳಿ ಹಾಗೆ ಆಲೋಚನೆ ಮಾಡಿ.
ಹ್ಮ್.
ಅದು ಮೂವತ್ತೈದು ಗೆಡು ಈ ಎಲ್ಲ ಗೆಡುಗ ಸೇರಿ ಬರ್ತಾ ಮೂವತ್ತೈದು ಗೆಡು ಅದುವೇ, ಬಾಕಿ ಇದ್ದ ಗೆಡು ಇಲ್ಲ ಮೂಡಬಿದ್ರೆಲ್ಲೆಲ್ಲ ಹೋಗಿ ನೋಡಿ ಅದು ಸಿಕ್ಕಿದಿಲ್ಲ ಅಲ್ಲಿ, ಅವಕ್ಕೂದೇ ಪರಿಚಯ ಆಯ್ದಿಲ್ಲ ಅದರದ್ದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಗೆ ಇಪ್ಪತ್ತೇಳು ನಕ್ಷತ್ರಕ್ಕೆ ಸಂಬಂಧಪಟ್ಟ ಇಪ್ಪತ್ತೇಳು ಗಿಡು, ರಾಶಿಗೆ ಸಂಬಂಧಪಟ್ಟ ಹನ್ನೆರಡು ಗಿಡು, ಸಪ್ತಋಷಿಗೆ ಬೇಕಾದ ಏಳು, ಮತ್ತು ಪಂಚವಟಿಯಲ್ಲಿ ಒಂದು ಮಾಡಿತ್ತು.
ಹ್ಮ್. ಹ್ಮ್. ಹ್ಮ್.
ಅದು ಅದೇ ಜಾಗೆಯಲ್ಲಿ ಗಿಡು ನೆಟ್ಟ ಜಾಗೆ ನಾಗನಕಟ್ಟೆಗೆ ಸೂಕ್ತ ಜಾಗೆ ಆಯ್ತು.
ಹಾ ಹಾ ಹಾ.
ಆ, ವಾ- ವಾಸ್ತುವಿನ ಇದರ ಪ್ರಕಾರವಪ್ಪ ಜಾಗೆ ನಾಗನಕಟ್ಟೆಗೆ ಅದು ಸೂಕ್ತ ಅಳೆ.
ಹ್ಮ್.
ಹಾಗೆ ಇದರ ತೆಗೆ
ಅಲ್ಲಿ ಯಾವ ಗಿಡ ನೆಟ್ಟ ನಿಂಗಲ್ಲಿ?
ಅದಲ್ಲಿ
ಬೇರೆ ಔಷಧಿ ಗಿಡ
ಇದೆ, ಪಾಲಾಶ, ಗೋಳಿ, ಕದಿರ, ಹಿಂಗೆ ಐದು ಗಿಡ ಒಟ್ಟು ಪಂಚವಟಿ.
ಹ್ಮ್ ಹ್ಮ್. ಹ್ಮ್. ಪಂಚವಟಿ.
ರಾಮಾಯಣದ ಕಲ್ಪನೆ ಇದು.
ಹ್ಮ್ ಹ್ಮ್.
ರಾಮಾಯಣದಲ್ಲಿ ಪಂಚವಟಿಲಿ ಇದ್ದಲ್ಲ, ಅಲ್ಲಿ ಒಂದು ಮರದ ಬುಡದಲ್ಲಿ
ಅಪ್ಪ ಅಪ್ಪ ಅಪ್ಪ. ನಿಂಗೆ ಸ್ವತಃ ಯಕ್ಷಗಾನ ಕಲಾವಿದರು ಅಪ್ಪು.
ಹಂಗೆ ಅದರ ಆ ರೀತಿ ಮಾಡಿದ್ದು. ಹಾಗೆ ಅದರ ಮತ್ತೆ ತೆಗೆಯಕ್ಕಾಗಿ ಬಂತು. ಮತ್ತೆ ಅದರ ನೆಡ್ಲೆ ಆಯ್ದಿಲ್ಲ, ನೆಡಕ್ಕುಳಿ ಇನ್ನೂ ಇದ್ದು ಬ ಇದಕ್ಕೆ. ಆ ಜಾಗೆಯಲ್ಲಿ ಊರಿನವಕ್ಕೆಲ್ಲ ಮನೆಗಳಲ್ಲಿ ಸರ್ಪದೋಷ ಹಂಗಾಯ್ತು. ಎಲ್ಲಿ ಪ್ರಶ್ನೆ ಮಾಡಿದ್ರು ಸರ್ಪದೋಷ.
ಹ್ಮ್.
ಕಡೆಗೆ ಅವೆಲ್ಲ ಸೇರಿಕೊಂಡು ಈ ಜಾಗೆಯಲ್ಲಿ ಏನಾದರೂ ಇದಕ್ಕೊಂದು ವ್ಯವಸ್ಥೆ ಮಾಡ್ಲಕ್ಕ ಹೆಂಗೆ ಒಂದು ಮೂರು ಸೆನ್ಸು ಐದು ಸೆನ್ಸು ಜಾಗ ಇಪ್ಪು ಅಂತ ಮಾಡ್ಲಾಗುತ್ತಿಲ್ಲ. ಹಾಗೆ ಗುರುಗಳ ಒಪ್ಪಿಗೆ ಅಂದರೆ ಸಾರ್ವಜನಿಕರ ಇದಕ್ಕೆ ಬಪ್ಪಲೆ ಸುಲಭದ ದಾರಿ ಅದುವೇ ಆಯ್ತು. ಹಾಗೆ ಇದರ ಮಾಡಲೊಂದು ಒಪ್ಪಿಗೆ ಕೊಡಕ್ಕೊಳ್ಳಿ ಗುರುಗಳ ತೆಗೆದು ಹಂಗೆ ಗುರುಗಳ ಪೂರ್ಣ ಆಶೀರ್ವಾದದಲ್ಲಿ ನಾಗನಕಟ್ಟೆ ಆಯ್ತು. ಊರಿನವ್ರದ್ದು ಸುಮಾರು ಎರಡು ಲಕ್ಷದ ಎಂಬತ್ತೈದು ಸಾವಿರದಷ್ಟು ಸಂಗ್ರಹ ಮಾಡಿದ್ದು.
ಹ್ಮ್.
ಎರಡು ನಲವತ್ತೈದರಷ್ಟು ಖರ್ಚಾಗಿ ಒಂದು ಹತ್ತು ನಲವತ್ತು ಸಾವಿರ ನಲವತ್ತೈದು ಸಾವಿರ ಏನಾದ್ರು ಉಳಿದು ಅದು ಅದಕ್ಕೆ ಉಪಯೋಗ ಆಗಪ್ಪ ಅಂತ.
ಹ್ಮ್ ಹ್ಮ್.
ಹಾಗೆ ವರ್ಷದಲ್ಲಿ ಎರಡು ದಿನ, ಒಂದು ಫೆಬ್ರವರಿ ಹತ್ತೊಂಬತ್ತು, ಒಂದು ನಾಗರ ಪಂಚಮಿಯ ದಿನ ಅದರ ಕಾರ್ಯಕ್ರಮ ಊರಿನ ಬಂದು ಸೇವೆ ಮಾಡಿಸಿಕೊಳ್ತೇವೆ.
ಈಗ ಇಲ್ಲಿ ವರ್ಷ ಇಡೀ ಅಪ್ಪ ರೆಗ್ಯುಲರ್ ಕಾರ್ಯಕ್ರಮ ಯಾವುದು, ನಿಶ್ಚಿತ ಕಾರ್ಯಕ್ರಮ?
ಗಣಪತಿ ಹವನ, ದುರ್ಗಾ ಪೂಜೆ, ನಾಗದಂಬಿಲ, ಮತ್ತೆ ಬೇರೆ ಈ ಥರ ಬಂದ ಹಾಗೆ.
ಮತ್ತೆ ಹ್ಮ್. ಹ್ಮ್. ಗಣಪತಿ ಪೂಜೆ ಇದು ಹವನ ಎಷ್ಟು ಸರ್ತಿ ಹಾಗೆ ಇದ್ದಿದ್ದು?
ತಿಂಗಳಲ್ಲಿ ಒಂದು ಮೂ ನಾಲ್ಕು ಗಣಪತಿ ಹವನ.
ಹೌದು. ಸೊ ಸೇವೆ.
ಅದು ಹರಕೆ ಸೇವೆ.
ಅವರವರ ನಕ್ಷತ್ರಕ್ಕೆ ಸಂಬಂಧಪಟ್ಟ
ಹನ್ನೊಂದು ಹನ್ನೊಂದು ವರ್ಷ ಮಾಡಿದವು ಇದ್ದವು, ಬಿಡದ್ದೇ ಹನ್ನೊಂದು ವರ್ಷ.
ಅಬ್ಬ ಓಹೋ.
ಎನ್ನ ಪುಳ್ಳಿಂಗೆ ಎಂಟು ವರ್ಷ ಆಯ್ತು, ಹಂಗೆ ಉಪನಯನ ಎಲ್ಲ ಆಯ್ತು.
ಹ್ಞೂ ಹ್ಞೂ
ಅದು ಹೆರಿಗೆಪ್ಪ ಸಮಯ ಹಿಡಿದು ಅಲ್ಲಿಗೆ ಗಣಪತಿ ಹವನ ಮಾಡಿಸ್ಕೊಂಡು ಮತ್ತೆ ಮಗು ಹಿಂಗೆ ತೊಂದರೆ ಇಲ್ಲದೆ ಆಯ್ತು.
ಹ್ಞೂ ಓಹೋ.
ಹಂಗೆ ಹುಷಾರಾಗಿದ್ದೆ. ಮಣಿ ಉಪನಯನ ಅದು ಇದೆಲ್ಲ ಎಲ್ಲ ಇಲ್ಲಿಂಗೆ ಹೆಚ್ಚಿನ ಕೊಡುಗೆ ಅವರದ್ದಿದ್ದು.
ಹ್ಞೂ ಸರಿ ಸರಿ. ಈಗ ಇಲ್ಲಿಗೆ ಸಂಪರ್ಕಕ್ಕೆ ಯಾರ ಕಣಕ್ಕದ್ದು ಫೋ ಫೋನ್ ನಂಬರ್, ಈಗ ಒಬ್ಬರ ಯಾವುದೋ ಒಂದು ಫೋನ್ ನಂಬರ್ ಬೇಕು ಯಾರು ಜನರಿಗೆ.
ಸಂಪರ್ಕಕ್ಕೆ ಒಂದು ಮತ್ತು ಚಾಲ್ತಿಲಿ ಎನ್ನದೇ ನಂಬರ್ ಇದ್ದು ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು.
ನಿಗಳ ನಂಬರ್ ಹೇಳಿ. ನಿಗಳೇ ಗೋಪಾಲಕೃಷ್ಣ, ಯಾ നിങ്ങൾ ಯಾವಾಗಲೂ ಸಂಪರ್ಕ ಮಾಡ್ಲಕ್ಕು.
ಗೋಪಾಲಕೃಷ್ಣ ಭಟ್ ಸಂಚಾಲಕರು, ಸಂಪರ್ಕ ಮಾಡ್ಲಕ್ಕ.
ಸರಿ ಸರಿ. ಈಗ ಸುಳ್ಯ ಪೇಟೆಯಿಂದ
ಈಗ ಒಂಬತ್ತು ಗಂಟೆ ಒಳ ಮಾಡಕ್ಕೆ ಕಸ್ತಲಂಗೆ, ಹನ್ನೆರಡು ಗಂಟೆ ಇರ್ಲಿಂಗೆಲ್ಲ ಮಾಡಿದರೆ ಫೋನ್ ತೆಗೆತ್ತಿಲ್ಲ.
ಸರಿ ಸರಿ ಹಾಂ
ಏನು ಆರೋಗ್ಯ ಸರಿ ಇಲ್ಲದ ಕಾರಣ ಒಂಬತ್ತು ಗಂಟೆ ಆರಂಭವನ್ನು ತೆಗೆತ್ತಿಲ್ಲ.
ಸರಿ ಸರಿ, ಅದು ಸರಿ. ಈಗ ಸುಳ್ಯದಿಂದ ಇಲ್ಲಿಗೆ ಎಷ್ಟು ದೂರ? ಕರೆಕ್ಟು ಎಕ್ಸಾಕ್ಟ್ ಈ ಜಾಗೆಗೆ ಅಂತ ಹೆಸರು?
ಸುಳ್ಳಿಂದ ಮೂರುವರೆ ಕಿಲೋಮೀಟರ್. Dharmaranya, Saralikunja,
Dharmaranya Saralikunja. So ಇದು ಇದರ ನಡುವಿಲ್ಲಿ ಬರುತ್ತೆ. ಅರಂಬೂರು ಕಡೋದ ಅರಂಬೂರು.
Aramburu road side Aramburu ಭಜನಾ ಮಂದಿರ, ಮೂಕಾಂಬಿಕಾ ಭಜನಾ ಮಂದಿರದವರೆಗೆ ಅರಂಬೂರು.
ಹ್ಞೂ
ಇದು ಇಲ್ಲಿಂದ ಮುಂದೆ
ಹಾಂ ಹಾಂ
ಅಜ್ಜಿಯ ಜಾ
ಒಂದು ಅರ್ಧ ಕಿಲೋಮೀಟರ್ ಮುಂದೆ
ಹಾಂ.
ಅಜ್ಜಿಯ ಜಾಗ ಹೆಂಗೆ
ಸೊ ಅರಂಬೂರು ಮತ್ತು ಸುಳ್ಯದ ಮಧ್ಯೆ ಬರ್ತೀವಿ ಸರ್.
ಮಧ್ಯೆ ಬರ್ತದೆ ಸರಳಿ ಕುಂಜಾಳಿ,
ಸರಳಿ ಕುಂಜಾಳಿ ಹೆಸರು.
ಸರಳಿ ಕುಂಜ, ಸಾರಿ. ಹ್ಞೂ ಹ್ಞೂ ಹ್ಞೂ
ಸುಬ್ಬಮ್ಮನವರ ಜಾಗೆ ಅದು.
ಕೊಂದಲಕಾಡು ಸುಬ್ಬಮ್ಮಾಳೆ.
ಕುಂದಲಕಾಡು ಮನೆತನ ಅದು, ಸರಳಿ ಕುಂಜ ಸುಬ್ಬಮ್ಮಾಳಿ. ಹಾಗೆ ಅವಕ್ಕೊಂದು ಇಷ್ಟ ಇತ್ತು ಕೊಟ್ಟದಕ್ಕೆ, ಅದೊಂದು ಧನ್ಯತಾ ಭಾವ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇದರ ಏನಾದರೂ ಇಂಪ್ರೂವ್ಮೆಂಟ್ ಮಾಡಿ ಹತ್ತು ಜನಕ್ಕೆ ಪ್ರಯೋಜನ ಹಂಗೆ ಇದರ ಮಾಡ್ತೇಳಿ ಅಜ್ಜಿ ಹತ್ರ ಹೇಳಿದ್ದು, ಅದು ಯಶಸ್ವಿ ಆಯಿತು.
ಹ್ಞೂ ಹ್ಞೂ
ಹಾಗಾಗಿ ಕಾರ್ಯಕ್ರಮಕ್ಕೆ ಜನ ಬಂತು. ಈಗ ಜನಾಂಗಕ್ಕೂ ಇದು ಉಪಕಾರ ಆಯಿತು.
ಹ್ಞೂ
ಹಾಗೆ ಇಲ್ಲಿ ಸಾರ್ವಜನಿಕರನ್ನು ಒಟ್ಟಿಗೆ ಮಾಡಿ ಸಾರ್ವಜನಿಕರ ಸಹಕಾರದ ಒಂದಿಗೆ ಇಲ್ಲಿಯ ಕೆಲಸಂಗ ಆಯಿತು. ಹಾಗೆ ಭಜನಾ ತಂಡಾಳಿದ್ದು ಗುರುಗಣಪತಿ ಭಕ್ತ ಭಜನಾ ಮಂಡಳಿಯಲ್ಲಿ ಎಲ್ಲ ವರ್ಗದವು ಇದ್ದು.
ಹ್ಞೂ
ಪಾರಲ್ಲಿ ಆದಿತ್ಯವಾರ ಏಳು ಗಂಟೆಯಿಂದ ಎಂಟು ಗಂಟೆವರೆಗೆ ಒಂದು ಗಂಟೆ ಭಜ ಭಜನೆ ಭಜನೆಗೆ ಬಂದು ಇಷ್ಟು ಊಟ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದು.
ಪ್ರತಿ ಪ್ರತಿ ಆದಿತ್ಯವಾರ ಕಾರ್ಯಕ್ರಮ ಭಜನೆ.
ಅದು ಹೆಚ್ಚಿನ ಪಕ್ಷ ಅಂಗಸಂಸ್ಥೆಯಲ್ಲಿ ಇದುವೇ ಪ್ರಥಮ.
ಹ್ಞೂ ಹ್ಞೂ
ಊಟ ಇಲ್ಲೇ ಹೇಳಿ ಆದರೆ ಉಪಹಾರ ಆದರೂ ಮಾಡ್ತು. ಅಲ್ಲಿ ಒಂದು ಹರಕೆ ಹೇಳಿದ್ದು, ಎಂಥಾರ ಅವಕ್ಕೆ ಕಷ್ಟ ಬಂದಿಪ್ಪಾಗ ಹೇಳಿದರೆ ನಾನು ಗಣಪತಿಗೆ ಅನ್ನದಾನ ಸೇವೆ ಮಾಡಿಕೊಳ್ತೇಳಿ ಹೇಳಿದರೆ ಅವು ಸಾವಿರದ ಒಂದು ರೂಪಾಯಿ ಕೊಡೋಕು.
ಹ್ಞೂ ಹ್ಞೂ ಹ್ಞೂ
ಭಜನಾ ಸೇವೆ ಹೇಳಿ ಹೇಳಿ ಇಪ್ಪತ್ತಕ್ಕೆ ಇನ್ನೂರೈವತ್ತು ರೂಪಾಯಿ ಕೊಡೋದು. ಸಾವಿರದ ಒಂದು ಇಲ್ಲಿಂದ ಅಡುಗೆ ಮಾಡಲಾಗುತ್ತಲ್ಲ ನೋಡಿ, ಐವತ್ತು ಜನಕ್ಕೆ ಊಟ ಕೊಡ್ತು, ಸಾರು ಸಾಂಬಾರು ಪಾಯಸ.
ಹ್ಞೂ ಅದೇ ಅಡುಗೆಯ ಒಂದು ಸಂಬಳ ಕೊಡಲಿ ಅದು ಸಾಲ.
ಅವಂಗೆ ಸಂಬಳವೇ ಇಲ್ಲ, ಅವ ಫ್ರೀ ಮಾಡೋದು. ಅದು ಇದರ ಕೋಶಾಧಿಕಾರಿ.
ನಿನ್ನೆ ನಿನ್ನೆ ನಡೆದ ಭಜನೆಯಲ್ಲಿ ಒಂದು ಘಟನೆ ಆಯಿತು.
ಹ್ಞೂ
ಒಬ್ಬ ಹೆಮ್ಮಕ್ಕ, ವಿಟ್ಲದ ಕುಂಬ್ಳೆ ಒಂದು ಹೆಮ್ಮಕ್ಕ, ಒಂದು ಎಂಟು ತಿಂಗಳ ಮೊದಲು ಇಲ್ಲಿ ಧರ್ಮಾರಣ್ಯಕ್ಕೆ ಬಂದು ಅವರದ್ದೊಂದು ಆರ್ಥಿಕ ಸಂಕಷ್ಟ ಇತ್ತು, ಯಾರಿಗೂ ಸಾಲ ಕೊಟ್ಟಿದ್ದು ಐವತ್ತು ಸಾವಿರ ರೂಪಾಯಿ, ಅದು ಬೈಂದಿಲ್ಲ ಹೇಳಿ ಇಲ್ಲಿ ಪ್ರಾರ್ಥನೆ ಮಾಡಿ ನಿನ್ನೆ ಬಂದು ಭಜನಾ ಸೇವೆ ಒಪ್ಪಿಸಿದವು, ಹೇಳಿದವು ಹಾಗೆ ಮಾಡುತ್ತಿದ್ದು ಅದು ಐವತ್ತು ಸಾವಿರ ಬಂದಿದೆ, ಹಾಗಾಗಿ ಒಂದು ಭಜನಾ ಸೇವೆ ಹಾಗೆ ಬಂದು ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡಿ ಒಂದು ಸೇವೆ ಮಾಡಲಿಕ್ಕೆ ಹೋದರು.
ಹ್ಞೂ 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 ಹ್ಞೂ
ಹಿಂಗಿಪ್ಪದು ಹಲವು ಉದಾಹರಣೆಗೆ ಇದ್ದಿಲ್ಲ ನಡೆದ.
ಅನೇಕ ದೃಷ್ಟಾಂತಗಳು ತುಂಬ ಇದ್ದು.
ಇದು ನವಗ್ರಹದಲ್ಲಿ ಮುಖ್ಯವಾದ್ದು
ಹ್ಞೂ
ಆದಿತ್ಯ ಅದು
ಆರಾಧನಾ ಸೂರ್ಯ, ಆದಿತ್ಯ ಸೂರ್ಯ ವಿಗ್ರಹ ಇದು. ಈ ವಿಗ್ರಹವೆಲ್ಲ ನವಗ್ರಹಕ್ಕೆ ಸಂಬಂಧಪಟ್ಟ ಎಲ್ಲ ವಿಗ್ರಹಗಳನ್ನು ನಮ್ಮ ಕಾರ್ಕಳದಿಂದ ತರಿಸಿದ್ದು, ಮಾಡಿಸಿಕೊಂಡು.
ಸಣ್ಣದಾದ್ರದೇ ಬಹಳ ಸೂಕ್ಷ್ಮ ಕೆತ್ತ ಕೆತ್ತನೆಯಲ್ಲಿ. ಬೇಸಿಕಲಿ ಈ ನವಗ್ರಹ ವನಾಳಿ ನಾವು ಇದರ ಮಾಡುವಾಗ ಇದಕ್ಕೆ ಸಂಬಂಧಪಟ್ಟ ಈ ಆವರಣವುದೇ ಇಲ್ಲಿ ಯಾವ ಮೂಲೆಯಲ್ಲಿ ಯಾವ ವೃಕ್ಷ ಬರಕು ಹೇಳ್ತಾ ವಿಚಾರವು ಇನ್ನು ಮುನಿಯಂಗಳ ಮಹೇಶ ಭಟ್ರ ಸಂಪರ್ಕ ಮಾಡಿ ಅವರ ಸಲಹೆ ಮತ್ತು ಅವರ ಇದರ ಪ್ರಕಾರ ವಾಸ್ತು ಪ್ರಕಾರವಾಗಿ ಇದರ ಮಾಡಿದ್ದು.
ವಾಸ್ತುಶಿಲ್ಪಿಗಳ ಮಾರ್ಗದರ್ಶನ.
ಯಾವ ವಿಗ್ರಹ ಯಾವ ದಿಕ್ಕಿಗೆ ಇರಕು, ಯಾವ ಅದರ ಪೀಠ ಯಾವ ಮುಖ ಮಾಡಿಕ್ಕು, ಅದೆಲ್ಲವನ್ನು ಮುನಿಯಂಗಳ ಜೋ ಮಹೇಶ ಭಟ್ ಅವರ ಸಲಹೆ ಮೇರೆಗೆ ಮಡಗಿದ್ದು.
ಸೊ ಇಲ್ಲಿಪ್ಪ ಎಲ್ಲ ವಿಗ್ರಹಗಳು ಬೇರೆ ಬೇರೆ ದಿಕ್ಕಿಗೆ ಅನುಸರಿಸಿದ್ದು ವಾಸ್ತು ಶಾಸ್ತ್ರದ ಪ್ರಕಾರ.
ಅಪ್ಪು ಅಪ್ಪು ಶಾಸ್ತ್ರದ ಪ್ರಕಾರ ಶಾಸ್ತ್ರದ ಪ್ರಕಾರವೇ ಇದು.
ಸೊ ಹೆಚ್ಚಿನ ಹೆಚ್ಚಿನ ನವಗ್ರಹ ಒಂದು ವನಲ್ಲಿ ಅದು ವಿಗ್ರಹಗಳ ಒಂದು ರೌಂಡ್ ಶೇಪಲ್ಲಿ ದಿಕ್ಕಿನ ಪ್ರಸ್ತುತಿಯಲ್ಲಿ ಇರ್ತಿಲ್ಲ.
ದಿಕ್ಕಿನ ಪ್ರಸ್ ಮಾಡ್ತವು, ದಿಕ್ಕಿಲಿ ಮಡಗುತ್ತವು.
ಹ್ಞೂ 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 ಹ್ಞೂ
ನಿಂಗೆ ನೋಡಿಪಿ ಈಗ ದೇವಸ್ಥಾನಗಳಲ್ಲಿ ನವಗ್ರಹ ಕಟ್ಟೆ ಇದ್ದರೆ ಒಂದೊಂದು ವಿಗ್ರಹ ಒಂದೊಂದು ದಿಕ್ಕಿಂಗೆ ಇರ್ತು, ಅದು ವಾಸ್ತು ಪ್ರಕಾರ ಮಾಡಿರ್ತವೆ.
ಇರ್ತದೆ, ಮಾಡ್ತದೆ.
ಆದರೆ ಇಲ್ಲಿಯ ವಿಶೇಷ ಅಂತ ಹೇಳಿದರೆ ಪ್ರತಿ ಒಂದು ವಿಗ್ರಹಕ್ಕೂ ಸುತ್ತು ಬಪ್ಪಲಕ್ಕು, ಎಲ್ಲಕ್ಕೂ ಸುತ್ತು ಬಪ್ಪಲಕ್ಕು, ಪ್ರದಕ್ಷಿಣೆ
ಹ್ಞೂ ಓ
ಇನ್ನೊಂದು ವಿಷಯ ಅಲ್ಲ ವಿಶೇಷ ಅಂತ ಹೇಳಿದ್ರೆ,
ಬಪ್ಪಲಕ್ಕು. ಹಾಗೆ
ಹ್ಞೂ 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 ಹ್ಞೂ
ಜ್ಯೋತಿಷ್ಯದವು ಶನಿದೋಷ ಇದ್ದವಕ್ಕೆ ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆ ಬರಕ್ಕೂಳಿ ಹೇಳುದು. ಅಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಇದ್ದು ಹೇಳಿ ಸಾನ್ನಿಧ್ಯ ಗುರುಸ್ಥಾನ ಅದು.
ಅಪ್ಪ ಅಪ್ಪು ಅಪ್ಪು ಅಪ್ಪು
ಆದರೆ ನೇರವಾಗಿ ಶಮಿಯೇ ಆಯಿತು. ಆ ಶಮಿ ಇಪ್ಪದು ಧರ್ಮಾರಣ್ಯಲ್ಲಿ ಮಾತ್ರ, ಇಲ್ಲಿ ಮತ್ತೆ ಬೇರೆ ದಿಕ್ಕಿಲ್ಲಿ ಶಮಿ ಇಲ್ಲ.
ಶನಿ,
ಹಾಂ ಹಾಂ ಅಪ್ಪ ಅಪ್ಪು
ಶಮಿಯ ಮರದಲ್ಲಿ ಈ ಶಮಿಂಗೆ ಪ್ರದಕ್ಷಿಣೆ ಬರಕ್ಕೂಳಿ ವಿಜಯದ ಶಮಿ, ವಿಜಯದಶಮಿ, ಹಂಗೆ ಅದು ವಿಜಯದಶಮಿ ಹೇಳಿ ಅದಕ್ಕೆ ಪೂಜೆ ಆಗಿಯೇ ಯುದ್ಧಕ್ಕೆ ಹೋಗೋದು.
ಹ್ಞೂ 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 ಹ್ಞೂ
ಅದು ಶನಿ ವಿಗ್ರಹ, ಅದರ ದಿಕ್ಕು ಬೇರೆ,
ಹಾಂ, ಇದು ಶಮಿ ವಿಗ್ರಹ, ಉತ್ತರಾಭಿಮುಖ.
ಉತ್ತರಾಭಿಮುಖ.
ಹ್ಞೂ
ಶನೀಶ್ವರಾಯ ನಮಃ ಹೇಳಿ ಶನಿದೇವರ ಪ್ರಾರ್ಥನೆ ಮಾಡುವಂಥದ್ದು.
ಹ್ಞೂ
ಶನಿಯಲ್ಲ, ಶನಿಯಲ್ಲ, ಶನಿಯೂ ಅಲ್ಲ, ಶನೈಶ್ಚರ ಮಂದಗತಿಯಲ್ಲಿ ಚಲಿಸುವವ.
ಹ್ಞೂ ಹ್ಞೂ ಓ
ಅಲ್ಲಿ ಅವನಿಗೆ ನಿಧಾನಗತಿಯಲ್ಲಿ ಹೋಪಂದು ಮತ್ತು ಎರಡೂವರೆ ವರ್ಷ ಒಂದು ಗ್ರಹದಲ್ಲಿ ಇಪ್ಪಂಥವನು. ಹಂಗಾದ ಕಾರಣ ಭಾರಿ ಪರಿಣಾಮಕಾರಿ, ಜನರ ಮೇಲೆ ಪರಿಣಾಮ ಪ್ರಭಾವ ಬೀರುವಂಥ ವ್ಯಕ್ತಿತ್ವ ಶನಿದು.
ಹ್ಞೂ
ದೊಡ್ಡ ಗ್ರಹ, ಹಾಗೆ ನೀಲವರ್ಣ, ಹಾಗೆ ನೀಲಧ್ವಜಾಳಿ ಲೆಕ್ಕ, ಕಪ್ಪಲ್ಲ,
ಹ್ಞೂ ಹ್ಞೂ ಸೊ ಇಲ್ಲಿ ಎಲ್ಲ ಕಟ್ಟೆಯ ಬಣ್ಣ ಬೇರೆ ಬೇರೆ ಇದ್ದದ ಎಂತ?
ಬೇರೆ ಬೇರೆ ಅದದು ಗ್ರಹಕ್ಕೆ ಸಂಬಂಧಪಟ್ಟಂಥ ಅದಕ್ಕೆ ಕಟ್ಟೆಯನ್ನು ಮಾಡಿ ಅದಕ್ಕೆ ಅದರ ಬಣ್ಣ ಕೊಟ್ಟಿದ್ದು. ಅದರಲ್ಲಿ ಆ ಶ್ಲೋಕ ಅದರ ಪ್ರಾರ್ಥನೆ ಮಾಡುವ ಸುಲಭ ಶ್ಲೋಕ ಶ್ಲೋಕ
ಸೊ ನೋಡುವಕ್ಕೆ ಆ ಗ್ರಹದ ಬಣ್ಣ ಯಾವುದು ಅದು ಅದು ಅರ್ಥ ಆಗುತ್ತೆ.
ಆ ಬಣ್ಣ ಯಾವುದು ಆ ಅರ್ಥ ಆಗುದು, ನೋಡಿದ ಕೂಡಲೇ ಸುಲಭಲಿ ಅರ್ಥ ಆಗುದು.
ಅರ್ಥ.
ಶ್ಲೋಕದಲ್ಲಿ ಹೇಳ್ತಾರೆ, ಭಾನು ಶಶಿ ಭೂಮಿ ಸುತೋ ಬುಧಸ್ಯ ಗುರುಸ್ಯ ಶುಕ್ರ ಶನಿರಾಹುಕೇತವ ಕುರುವಂತು ಸರ್ವೇ ಮಮ ಸುಪ್ರಭಾತಂ.
ಹ್ಞೂ
ಪ್ರತಿಯೊಬ್ಬನು ಉದಿಯಪ್ಪ ಹೇಳಿದರೆ ನವಗ್ರಹಗಳ ಬಾಧೆ ಇಲ್ಲ ಲೆಕ್ಕ.
ಇದು ನವಗ್ರಹ. ಮೊನ್ನೆ ಇದರಲ್ಲಿ ನೋಡಿದೆ ನಾನು, ಎಂಗಳದೊಂದು ಶಿವಪೂಜೆ, ಸರಣಿ ಶಿವಪೂಜೆ, ಕ್ಷಿತೀಶ್ ಅಂತ.
ತಲೆಬಿಸಿ ಬೇಡ, ಅದು ಕಾಯ್ಲಿಕ್ಕೆ ಇದ್ದದ್ದು ಬಂದದ್ದು ನೋಡಿ. ಕಾಯಕಷ್ಟೇ ಇದರ ಆಯಾ ಅದೇ ಮಹೇಶ್ ಭಟ್ರು ಹೇಳಿದಂಗೆ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಇದು ಎಷ್ಟು ಆಯಕು, ಗೇಟು ಪೊಸಿಷನ್ ಎಲ್ಲಿ ಹೆಂಗೆ ಬೇಕು ಎಲ್ಲ ವಾಸ್ತು ಪ್ರಕಾರ.
ಹ್ಞೂ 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 ನಾಗನಕಟ್ಟೆಗೆ ಹೋಗದಾರಿ ಅಲ್ಲ. ಹ್ಞೂ ಓ, ಇಂದು ನಾಗ ಬೈಂದ ಹೊಳಿದ್ದಲ್ಲ ನಾಗ?
ಈ ಸವಾರಿದ್ದಿ ಅವನು ಸವಾರಿ ಇದ್ದಿಲ್ಲ.
ಹಾಂ, ಓಹೋ.
ಪ್ರತಿ ಹೆಂಗೋಗಿ ಇಲ್ಲಿ ಯಾವುದಕ್ಕೂ ಲಾಕ್ ಇಲ್ಲ, ಗೇಟ್ ಇಲ್ಲ, ಲಾಕ್ ಹಾಕೋ ಕ್ರಮ ಇಲ್ಲ.
ಹ್ಞೂ. ಓಹೋ.
ಹೆಂಗೋಗಿ ರಕ್ಷಣೆ ದೈವ ಸಾನ್ನಿಧ್ಯವೇ ರಕ್ಷಣೆ.
ಹ್ಞೂ ಹ್ಞೂ
ನಾನೀಗ ಹೆರಾಣವುದೇ ಈಗ ಇಲ್ಲಿಗೆ ಒಳ ಬರ್ತಾವಿಲ್ಲ, ಈಗ ಇದರ ಒಳಗೆ ಯಾರು ಬರ್ತದೆ.
ಹಾಂ.
ಈಗ ಆನಂದ ಹೋಗ್ತಿಲ್ಲ ಇದಕ್ಕೆ ಒಳ. ನಾನು ಹೋಗ್ತಾರೆ ಇಲ್ಲಿ ಒಳ ಹೋಗ್ತಾರೆ, ನಾನು ಮುಂದಕ್ಕೆ ಈ ವಸ್ತ್ರ ಎಲ್ಲ ತೆಗೆದು ಹೋಯ್ಕಾನು.
ಹ್ಞೂ ಹ್ಞೂ ಹ್ಞೂ. ಅಪ್ಪ ಅಪ್ಪ ಆ ಪಾವಿತ್ರ್ಯತೆಯಲ್ಲೇ.
ಆ ಒಂದು ಪಾರಿತ್ರ್ಯ ಮಾಡಿಕೊಂಡಿದೆ.
ಹ್ಞೂ ಹ್ಞೂ
ಹಾಗೆ ಈಗ ಇಲ್ಲಿ ಅವೆಲ್ಲ ಹೇಳ್ತಾವು.
ಹ್ಞೂ ಹ್ಞೂ.
ಆನೀಗ ಸುಮಾರು ಹೊತ್ತಿ ಬತ್ತೆ, ಉದ್ದೀಪ ಹೋತೆ ಹೊತ್ತ ಹೋತೆ, ನನಗೆ ಕಣ್ಣಿಗೆ ಕಂಡಿಲ್ಲ.
ನಿಗಳ ಮನೆಯಲ್ಲಿ ಹತ್ತಿರ ಹೋಗ್ತಾ, ಎಷ್ಟು ದೂರ ಹೋಗ್ತದೆ?
ನನಗೆ ಇಲ್ಲಿಂದ ಅಂದ್ರೆ ಈ ಮಾರ್ಗ ಅಲ್ಲಿ ಮೇನ್ ರೋಡಿಂದ ಮಾರ್ಗ ತಿರುಗುವಲ್ಲಿಂದ ಫಸ್ಟ್ ಮನೆ ಅನ್ನೋದು.
ಹ್ಞೂ. ಸೊ ಮೂಲತಃ ನಿಂಗೆ ಎಂಥ ವೃತ್ತಿ, ಯಾವ ವೃತ್ತಿಲಿ ಇದ್ದೀರಿ?
ನಾನು ಇಂಜಿನಿಯರ್ ಆಗಿದ್ದೆ.
ಇಂಜಿನಿಯರ್. ಹಾಂ.
ಬಾಂಬೆಲಿ ಫಿಯಟ್ ಕಂಪನಿಯಲ್ಲಿ ಇದ್ದಿದ್ದೆ.
ಹ್ಞೂ
ಮತ್ತು ಅಂದರೆ ಐದು ವರ್ಷ ನಾಸಿಕ್ಲಿ ಮಹೀಂದ್ರಾ ಕಂಪನಿಲಿ ಇದ್ದಿದ್ದೆ.
ಹ್ಞೂ ಹ್ಞೂ.
ಮತ್ತೊಂದು ಹತ್ತು ವರ್ಷ ಬೆಂಗಳೂರಲ್ಲಿ general motors technical centre ಅಲ್ಲಿದ್ದಿದ್ದೆ ಇಂಜಿನಿಯರ್.
so ನಿಂಗೆ ಬೇಸಿಕಲಿ ಆ್ಯನ್ ಇಂಜಿನಿಯರ್, ಪ್ರವೃತ್ತಿಲಿ ಸಾಹಿತಿ, ಸಮಾಜ ಸೇವೆ.
ಸಾಹಿತಿ. ಈ ಸಮಾಜ ಸೇವೆ ಇಲ್ಲಿ ಧರ್ಮ ಬಂದ ಮೇಲೆ ಎನ್ನ ಇಲ್ಲಿಗೆ ಊರು ಸೇರಿಸಿ ಇಲ್ಲಿ ಬರೆಕೊಳ್ಳಿ ಅದು.
ಅಪ್ಪ ನಿಗಳ ಇತ್ತೀಚಿನ ಕಾದಂಬರಿ ಇದೆ, ಅದು ಯಾವುದು ಹೆಸರು ಹೇಳಿ?
ಅದೊಂದು ಒಟ್ಟು ನಾ ಮೂರು ಕಾದಂಬರಿ ಬೈಂದು.
ಹ್ಞೂ ಹ್ಞೂ
ಒಂದು ಮಂಡೋದರಿಳಿ, ಮತ್ತೊಂದು ಆಶ್ರಯ, ಅದೊಂದು ಐತಿಹಾಸಿಕ ಕಾದಂಬರಿ, ಮತ್ತು ಇನ್ನೊಂದು ಭಾನುಮತಿಯ ಪರಿವಾರವಳಿ.
ಹ್ಞೂ ಹ್ಞೂ
ಮೂರು ಕಾದಂಬರಿ ಇದ್ದು. ಇನ್ನೊಂದು ಕಾದಂಬರಿ ಈಗ ನಾಲ್ಕನೇದು ತಯಾರಾಗ್ತಾ ಇದ್ದು, ಪ್ರಕಾಶಕರು ಮೊನ್ನೆ ಓಕೆ ಹೇಳಿ ಕೊಟ್ಟಿದ್ದು.
ಹ್ಞೂ ಹ್ಞೂ.
ಅದು ಇನ್ನೊಂದು ಒಂದು ಒಂದೂವರೆ ತಿಂಗಳಲ್ಲಿ ಬೇಕು ಬಿಡುಗಡೆ. ಅದೊಂದು ಸಾಮಾಜಿಕ ಕತೆ.
ಸರಿ ಸರಿ ಸರಿ.
ಹಾಗೆ ಮತ್ತೊಂದು ಕಥಾ ಸಂಕಲನವುದೇ ಪ್ರಕಾಶಕರಿಗೆ ಕೊಟ್ಟಿದೆ.
ನಿಗಳ ಮೊಬೈಲ್ ನಂಬರ್ ಹೇಳಿ.
Nine nine seven two nine six seven four eight zero.
ಧನ್ಯವಾದ.
ಒಂದು ಸಾಹಸದ ಪ್ರವೃತ್ತಿ ಅವನು. ಬಹಳ ಕಡಿಮೆ ವಿದ್ಯೆ ಹೊಂದಿ, ಯಾವುದು ಶಾಲೆಯಲ್ಲಿ ಹೋಗಿ ಕಲಿಯುವಂಥದ್ದು ಬಹಳ ಕಡಿಮೆ ವಿದ್ಯೆ ಹೊಂದಿ ಇಷ್ಟು ಅಗಾಧವಾಗಿ ಅವನು ಬೆಳೆದು ಹೇಳಿದರೆ ಅವನ ಆ ಟ್ಯಾಲೆಂಟ್ ನಮಗೆ ಗೊತ್ತಾಗುತ್ತೆ. ಅವನಲ್ಲಿ ಆರ್ಥಿಕವಾಗಿಯೂ ಏನು ಸಬಲ ಅಲ್ಲ, ಮತ್ತು ವಿದ್ಯೆಯಲ್ಲಿಯೂ ಅಷ್ಟು ಇದಲ್ಲ. ಆದರೆ ಅದನ್ನು ಎಲ್ಲವನ್ನು ಮೀರಿ ಅವನಿಗೆ ವಿದ್ಯೆಯಲ್ಲಿ ಯಾವುದು ಬೇಕೋ ಅದರಷ್ಟು ಉನ್ನತಿಯಲ್ಲಿ ಗಳಿಸಿಕೊಂಡಿದ್ದಾನೆ. ಯಕ್ಷಗಾನದ ಅರ್ಥಧಾರಿಯಪ್ಪು, ಮತ್ತು ಧಾರ್ಮಿಕ ಪ್ರವಚನ ಮಾತಾಡುವುದರಲ್ಲಿ ಹುಷಾರು, ಇನ್ನು ಬೇರೆ ಬೇರೆ ಸಂಘಟನೆಗಳನ್ನು ಮಾಡೋದು ಮತ್ತು ತೊಡಗಿಸುವುದು ಅದರಲ್ಲಿ ಹಾಗೆ ಆ ಪ್ರತಿಯೊಂದರಲ್ಲಿ ಕೂಡ ಅವ ಅದರಲ್ಲಿ ಮೇಯ ಸ್ತರಕ್ಕೆ ಹೋಯ್ತು. ಅದು ನಿಜವಾಗಿ ನಮಗೆ ಎಂಥ ಸಂತೋಷ ಕೊಡುವುದಂದರೆ ಅವನ ಹುಟ್ಟಿನ ಸಂಸ್ಕಾರ. ನಾಲ್ಕು ಜನ ಸಾಮಾನ್ಯ ಜನರೊಟ್ಟಿಗೆ ಬೆರೆತರು ಕೂಡ, ಆದರೆ ಅವನು ವಿಶಿಷ್ಟವಾಗಿ ಅವನ ಆ ವ್ಯಕ್ತಿತ್ವ ಇಟ್ಟುಕೊಂಡ. ಮತ್ತು ಅವನಲ್ಲಿ ಏನಾದರೂ ಮಾಡಬೇಕು, ತೊಡಗಿಸಿಕೊಳ್ಳಬೇಕು ಅನ್ನುವಂಥ ದೃಷ್ಟಿಯಿಂದ ಇದರಲ್ಲಿ ರಿಕ್ಷಾ ಚಾಲಕರ ಸಂಘ ರಿಕ್ಷಾ ಚಾಲಕರ ಸಂಘ ಮಾಡಿದ ಮಾಡಿ ಅದರಲ್ಲಿ ಒಗ್ಗ ಒಗ್ಗಟ್ಟಿಂದ ಇಡೀ ಅವಕ್ಕೆ ಬೇಕಾದಂಥ ಬೇಡಿಕೆಗಳು ಎಲ್ಲ ಈಡೇರಿಸಿದ. ಮತ್ತು ಅಲ್ಲಿಯ ಇದು ಡ್ರೈವರ್ಸುಗಳು, ಅದರ ನೌಕರರು, ಅವಕ್ಕೂ ಒಂದು ಒಳ್ಳೆಯ ರೀತಿಯ ಸಂಸ್ಕಾರಗಳನ್ನು ಮಾಡಿಕೊಟ್ಟ. ಅದು ಮುಖ್ಯ. ಏನು ಹೇಳಿದರೆ, ನಾ ತಾನು ಬೆಳೆಯುವುದು ಮತ್ತು ಅವು ಸಂಸ್ಕಾರವಂತರಾಗಿ ಬೆಳೆಯಕ್ಕುವಂಥ ಆಶಯ ಅದು ಅವ ಈ ಧರ್ಮಾರಣ್ಯ ಹೇಳುವಂಥದ್ದು ಅವನು ಸ್ಥಾಪಿಸಿದ್ದ. ಅಲ್ಲಿ ಇಪ್ಪಂಥ ಕೆಲಸಗಾರರಿಗೂ ಅದೇ ರೀತಿಯ ಆ ಇದು ಸಂಸ್ಕಾರ ಕೊಟ್ಟಿದ್ದ. ಧರ್ಮಾರಣ್ಯ ಹೇಳುವಂಥದ್ದು ಒಂದು ಎಕರೆ ಚಿಲ್ಲರೆ ಆ ಜಾಗೆ, ಅದು ಬೇರೆ ಒಂದು ಸುಬ್ಬಮ್ಮ ಹೆಂಗಸು ಸರಳಿ ಕುಂಜ, ಅವು ಉಚಿತವಾಗಿ ಯಾವುದಾದ್ರು ಮಠಕ್ಕೆ ಕೊಡುವ ಉದ್ದೇಶ ಇತ್ತು. ಬಹುಶಃ ಶೃಂಗೇರಿ ಕೊಡುವುದು ಹೇಳುವಂಥ ಕಲ್ಪನೆಯೂ ಇತ್ತು. ಆದರೆ ಅದನ್ನು ನಮ್ಮ ಮಠಕ್ಕೆ ಸೆಳೆದು ರಾಮಚಂದ್ರಾಪುರ ಮಠದ ಹೆಸರಿಗೆ ಅದರ ಜಾಗೆಯನ್ನು ಮಾಡಿಸಿದರು. ಜಾಗೆಯನ್ನು ಮಾಡಿಸಿ ಅಂತೆ ಬಿಟ್ಟಿದ್ದು ಇದೆ. ಅದರಲ್ಲಿ ನಾಲ್ಕು ಜನಕ್ಕೆ ಉಪಯೋಗ ಆಗುವಂತಹ ಒಂದು ಕೆಲಸವನ್ನು ನಿರ್ಮಾಣ ಧರ್ಮಾರಣ್ಯ ಹೇಳುವಂಥದ್ದು. ಅದು ಈ ಉತ್ತರ ಕ್ರಿಯಾದಿಗಳು ಬೇರೆ ಬೇರೆ ಮಾಡಲಾಗ್ತು, ಭಜನೆ ಎಲ್ಲ ನಡೀತಾ ಇದ್ದು, ಅಲ್ಲಿ ಗಣಪತಿ ದೇವರ ಸ್ಥಾಪನೆ ಇದು, ಮತ್ತು ಅಲ್ಲಿ ಮಹತ್ವಪೂರ್ಣವಾದಂಥ ಪ್ರದೇಶ ಅನ್ನೋದು ಸಾಮಾನ್ಯ ಇಲ್ಲಿಯ ಜನಕ್ಕೆ ಮನಗಂಡಿದೆ. ಯಾಕೆ ಹೇಳಿದರೆ ಅವರ ಆಶಯ ಈಡೇರಿಸಲೇಬೇಕಾಗಿ ಇಲ್ಲಿ ಎಷ್ಟೋ ಜನ ಪ್ರಾರ್ಥನೆ ಮಾಡಿ ಅದರಲ್ಲಿ ಅವು ಫಲಪ್ರದ ಫಲಾನುಭವಿಗಳಾಗಿದ್ದಾರೆ.